ಬಾಯ್ ಪಾಪು. ಹಾಂ.
ಬ್ಲೌಸ್ ನೆಕ್ ನೋಡಿ, ಎದ್ದಿ ಕಾಣಿಸ್ತಾ ಇದೆ. ಗ್ರೀನ್ ಮೇಲೆ ಯೆಲ್ಲೋ ಕಲರ್. Suddenly border.
Hi, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸೋಮವಾರದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದು ಫ್ಯಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ನಾನು ಸಂಡೇ ಮಧ್ಯಾಹ್ನ. ಏಕೆ ಅಂತಂದರೆ ಲ್ಯಾಡರ್ ಬೇಕೇ ಬೇಕಿತ್ತು. ಯಾಕೆಂದರೆ ಲ್ಯಾಡರ್ ಹಾಕ್ಕೊಂಡೇ ಇದೆಲ್ಲ ಕ್ಲೀನ್ ಮಾಡೋಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ಲ್ಯಾಡರ್ ಒಂದು ತೆಗೆಯೋ ತನಕ ಎಲ್ಲೋ ಸೈಡಲ್ಲಿ ಇತ್ತು ಅದು. ಸೊ ಅದನ್ನು ತೊಗೊಂಬಂದು ಸಂಡೇ ಮಧ್ಯಾಹ್ನ ಎಲ್ಲ ಫ್ಯಾನ್ಗಳು, ರೂಮ್ಗಳದ್ದು, ಹಾಲ್ದು ಫ್ಯಾನೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ನನ್ನ ಬುಕ್ಸ್ ಎಲ್ಲ ಬೀರು ಮೇಲೆ ಇಟ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಇವೆಲ್ಲ ಸಂಡೇ ಮಧ್ಯಾಹ್ನ ಮಾಡ್ಕೊಂಡಿದ್ದು. ಸೊ ಅವೆರಡು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿತ್ತು ಅಂತ ಇವಾಗ ಸೇರಿಸಿದೆ. ಅದಾದಮೇಲೆ ಸ್ವಲ್ಪ ಜ್ಯೂಸ್ ಕುಡಿದ್ವಿ. ಸೊ ನೋಡಿ ಅಮ್ಮ, ಅದಾದಮೇಲೆ ಇದು ಸೋಮವಾರ ಬೆಳಗ್ಗೆ. ಇದು ನೋಡಿ, ನಮ್ಮಮ್ಮ ಹಾಕಿರೋದು ಇದು ರಾಗಿ ಪೈರು ಥರ ಬರುತ್ತಲ್ಲ, ಸೊ ದೇವ್ರ ಮುಂದೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅವರೇ ಹಾಕಿರೋದು ಅದನ್ನು. ಸೊ ಅದಾದಮೇಲೆ ಸೋಮವಾರ ಬೆಳಗ್ಗೆನೇ ನಾನು ಕಾಂಪೌಂಡೆಲ್ಲ ತೊಳೆದೆ. ಅದಾದಮೇಲೆ ಒಂದು ರೌಂಡು ಸ್ಪಾಂಜ್ ಪಿಲ್ಲೋಸ್ ಇತ್ತಲ್ಲ, ಅದನ್ನೆಲ್ಲ ವಾಶ್ಗೆ ಹಾಕಿದ್ದೆ. ಸೊ ಅದನ್ನು ಕೂಡ ಒಣಗಾಕಿದ್ದೆ. ನೋಡಿ, ಸುಮ್ಮನೆ ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿದೆ. ಅದಾದಮೇಲೆ ದೇವ್ರ ಮನೆ ಕ್ಲೀನ್ ಮಾಡುವಾಗ ಮಾಡಲೇಬೇಕಲ್ಲ ಅಂತ ಅಂದ್ಬಿಟ್ಟು
ನೋಡಿ, ಇವತ್ತು ಮನೆಯೆಲ್ಲ ಕ್ಲೀನ್ ಆಯಿತು. ಮತ್ತು ಯಾವುದಪ್ಪ ಕಾಂಪೌಂಡು ಎಲ್ಲ ಬೆಳಗ್ಗೆನೇ ಎಲ್ಲ ತೊಳೆದು ಎಲ್ಲನೂ ಕ್ಲೀನ್ ಆಗೋಯಿತು. ಸೊ ಮನೆಯೆಲ್ಲ ಒರೆಸಾಯಿತು, ಎಲ್ಲ ಕೆಲಸನೂ ಮುಗೀತು. ದೇವ್ರ ಮನೆ ಒಂದು ಮಾತ್ರ ಬ್ಯಾಲೆನ್ಸ್ ಇಟ್ಟು, ಸೊ ದೇವ್ರ ಮನೆ ಒಂದು ಮಾತ್ರ ಮಾಡ್ಕೋಬೇಕು.
ನೋಡಿ, ಕಾಂಪೌಂಡೆಲ್ಲ ತೊಳೆದು ಮನೆಯೆಲ್ಲ ಒರೆಸಿ, ವಾಶ್ರೂಮು ಬಾತ್ರೂಮೆಲ್ಲ ವಾಶ್ ಮಾಡಿ ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆನೂ ಕೂಡ ಮಾಡಾಯಿತು. ಬೆಳಗ್ಗೆ ಸೋಮವಾರ ಬೆಳಗ್ಗೆನೇ ಇಷ್ಟು ಕೆಲಸ ಆಗೋಯಿತು. ಸೊ ಅದಾದಮೇಲೆ ನಾನು ಪಾಪಕ್ಕೆ ಸ್ಕೂಲ್ಗೆ ಅಂತ ಅಂದ್ಬಿಟ್ಟು ಅವಳಿಗೆ ಕ್ಯಾರೆಟ್ ದೋಸೆ ರೆಡಿ ಮಾಡ್ತಾಯಿದ್ದೆ. ಅದಾದಮೇಲೆ ಸ್ವೀಟ್ ಕಾರ್ನು ಕೂಡ ತಂದಿದ್ದೆ ಅಂದ್ಬಿಟ್ಟು ಸೊ ಅದನ್ನು ಬೇಯಕ್ಕೆ ಹಾಕಿದ್ದೆ. ಹಾಗೆ ಸ್ಟೀಮಲ್ಲೇ ಹಾಕ್ಬೋದು, ಬಟ್ ಇವಾಗ ಸ್ಟೀಮರ್ ಅವೆಲ್ಲ ಇಡೋದಕ್ಕಿಂತ ಒಂದೇ ಸರಿ ನೀರಿಗೆ ಹಾಕ್ಬಿಟ್ಟೆ ಬೇಯಿಸ್ಬಿಡೋದ ಅಂತ ಅಂದ್ಬಿಟ್ಟು ಸೊ ಇದನ್ನು ಹಿಂಗೆ ಬೇಯಿಸ್ಕೊಂಡೆ. ಅವಳಿಗೆ ಕ್ಯಾರೆಟ್ ದೋಸೆ ಮಾಡಿ ಇಲ್ಲೊಂದು ತಿನ್ನಿಸ್ಬಿಟ್ಟು ಅಲ್ಲೊಂದು ಹಾಕಿದ್ದೆ. ಸೊ ಬೇಗ ಬೇಗನೆ ಎಲ್ಲನೂ ಮಾಡಿದೆ ಅಂತ ಹೇಳ್ಬೋದು. ಏಕೆಂತಂದರೆ ನಮ್ಮ ಈ ಕೆಲಸಗಳ ಮಧ್ಯೆ ನೋಡಿ, ಇದನ್ನು ಚಾಕು ಬಿಸಿ ಮಾಡ್ತಾರೆ ನಾನು ಬೆಣ್ಣೆ ಕಟ್ ಮಾಡೋಕ್ಕೆ, ಏಕೆಂದರೆ ಫ್ರೀಝರಲ್ಲಿ ಇಟ್ಬಿಟ್ಟಿದ್ನಲ್ಲ, ಸೊ ಅದಕ್ಕೇ. ಸೊ ಹಾಗೇ sweet corn just pepper salt ಹಾಕ್ಬಿಟ್ಟು ಮಾಡಿಬಿಟ್ಟು ದೋಸೆ ಹಾಕಿದೆ. ಇಲ್ಲೊಂದು ದೋಸೆ ತಿನ್ನಿಸ್ದೆ.
ಬಾಯ್ ಪಾಪು. ಹಾಂ.
ಸೊ ಪಾಪನೂ ಕೂಡ ಸ್ಕೂಲ್ಗೆ ಹೋದ್ಲು. ಅದಾದಮೇಲೆ ನಾನು ನನಗೆ ದೋಸೆ ಹಾಕೋತಾ ಇದ್ದೆ. ಸೊ ದೋಸೆ ಜೊತೆಗೆ ತರಕಾರಿ ಗೊಜ್ಜು ಮಾಡಿದ್ವಿ. ಸೊ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅವರೆಕಾಯಿ ಕೂಡ ಇತ್ತಲ್ಲ, ಸೊ ಅದು ಇದು ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದಿದ್ದು. ಸೊ ಚೆನ್ನಾಗಾಗಿತ್ತು. ನೋಡಿ ಎಷ್ಟು ಕೋಲ್ಡ್ ಆಗಿಬಿಡುತ್ತೆ ಇವಾಗ ವಾಯ್ಸ್ ಓವರ್ ಕೊಡಬೇಕಾದ್ರೆ, ಯಾಕೆಂದರೆ ಸೋಮವಾರ ತಲೆ ಸ್ನಾನ ಮಾಡಬೇಕಾದ್ರೆ. ಆದರೆ ಹಿಂದಿನ ದಿನ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಎಣ್ಣೆ ಬಾಟಲೆಲ್ಲ ತೊಳೆಯೋಕ್ಕೆ ಬಿಸಿನೀರನ್ನೇ ಜಾಸ್ತಿ ಬಿಟ್ಕೊಂಬಿಟ್ಟಿದ್ದೆ. ಸೊ ಅದಕ್ಕೆ ನಂಗೆ ಸೋಮವಾರ ಬೆಳಗ್ಗೆ ತಲೆ ಸ್ನಾನ ಮಾಡೋಕ್ಕೆ ಸೋಲಾರಲ್ಲಿ ನೀರು ಕಾದಿರಲಿಲ್ಲ, ಎಲ್ಲ ಯೂಸ್ ಮಾಡ್ಕೊಬಿಟ್ಟಿದ್ನಲ್ಲ ಅಂತ. ಸೊ ಅದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರಲ್ಲೇ ತಲೆಗೆ ಮಾಡಬೇಕಾಗ ಪರಿಸ್ಥಿತಿ ಬಂತು ಸೋಮವಾರ. ಸೊ ಏನು ಮಾಡೋಕ್ಕಾಗಲ್ಲ, ಅದರಿಂದನೇ ನನಗೆ ಕೋಲ್ಡ್ ಆಗೋಯ್ತು. ರಾತ್ರಿ ಬೇರೆ ಫ್ಯಾನ್ ಹಾಕಿದ್ದೆ. ಸೊ ಈ ಥರ ಪ್ರಾಬ್ಲಮ್ ಏನು ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ನಾನು ತಿಂಡಿ ಎಲ್ಲ ತಿಂದಾದಮೇಲೆ ಸೊ ಟೀ ಆ್ಯಸ್ ಯೂಶ್ವಲ್ ನಮಗಂತೂ ಬೇಕೇ ಬೇಕು. ಟೀ ಕುಡ್ಕೊಂಡು ಹಾಗೆ ಲ್ಯಾಪ್ಟಾಪಲ್ಲಿ ಸ್ವಲ್ಪ ವರ್ಕ್ ಇತ್ತು, ಮಾಡ್ತಾಯಿದ್ದೆ. ಸೊ ಅವತ್ತೇನು ಅಂತ ಏನು ದೊಡ್ಡ ಕೆಲಸಗಳಿರಲಿಲ್ಲ, ಯಾಕೆಂದರೆ ಎಲ್ಲ ಬೆಳಗ್ಗೆನೇ ಮುಗಿಸ್ಬಿಟ್ಟಿದ್ನಲ್ಲ. ಸೊ ತಿಂಡಿನೂ ಆಯಿತು, ಟೀನೂ ಆಯಿತು. ಇವಾಗ ಟೀ ಪಾತ್ರೆ ಮತ್ತು ತಿಂಡಿ ತಿಂದಿದ್ದು ಎರಡು ವಾಶ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಂದೆ. ಸೊ ಅದ್ರ ಜೊತೆಗೇನೆ ಸುಮ್ಮನೆ ದೊಡ್ಡ ಕುಕ್ಕರಲ್ಲಿ ಇತ್ತಲ್ಲ ಗೊಜ್ಜು ಅಂದ್ಬಿಟ್ಟು ಅದನ್ನು ಚಿಕ್ಕದಕ್ಕೆ ಹಾಕ್ಬಿಟ್ಟು ಹಾಲೆಲ್ಲನೂ ಹಾಲಿನ ಪಾತ್ರೆ ಎಲ್ಲ ಇಟ್ಕೊಂಡು ಎಲ್ಲ ಪಾತ್ರೆಗಳನ್ನೂ ಹಾಗೆ ತೊಳೆದಾಕ್ಬಿಡೋಣ ಅಂದ್ಬಿಟ್ಟು ಬಂದೆ. ಇದು ಆ್ಯಕ್ಚುಲಿ ಬೆಳಗ್ಗೆದೇ, ನಾನಂತೂ ಪಾತ್ರೆ ಯಾವುದು ಇಟ್ಕೊಳ್ಳಲ್ಲ. ಸೊ ಇದೆಲ್ಲ ಕುಕ್ಕರು ಮತ್ತು ಟೀ ಕುಡಿದಿದ್ದು ಮತ್ತು ನಿನ್ನೆ ನೈಟ್ದು ಸ್ವಲ್ಪ ರೈಸ್ ಇತ್ತು ಕುಕ್ಕರಲ್ಲಿ, ಅದನ್ನೆಲ್ಲ ಬೇರೆ ಚಿಕ್ಕದಕ್ಕೆ ಹಾಕ್ಬಿಟ್ಟು ಸೊ ಇವನ್ನೆಲ್ಲ ವಾಶ್ ಮಾಡಿ ಇಟ್ಬಿಟ್ಟೆ. ಸೊ ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಅದೇ ಸುಮ್ಮನೆ ಸ್ಪೇಸು ಹಿಡ್ಕೊಳ್ಳುತ್ತೆ, ಸುಮ್ಮನೆ ಅದಾದಮೇಲೆ ಒಟ್ಟಿಗೆ ಬರ್ಡನ್ ಆಗುತ್ತೆ. ಸೊ ಅದಕ್ಕೆ ಕಡಿಮೆ ಅಡುಗೆ ಇದ್ದಾಗ ಅದನ್ನು ಚಿಕ್ಕದಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು. ಬಟ್ ನಾನು ನೈಟ್ ಟೈಮ್ ಮಾತ್ರ ಮಾಡಲ್ಲ, ಬೆಳಗ್ಗೆ ಹೊತ್ತಷ್ಟೇ. ಸೊ ಅದಾದಮೇಲೆ ನೋಡಿ ಎಲ್ಲ ಕ್ಲೀನಾಗಿತ್ತು. ಈ ಬೆಡ್ ಸ್ಪ್ರೆಡ್ನ ನಾನು ವಾಶ್ಗೆ ಹಾಕ್ಬಿಟ್ಟಿದ್ದೆ ಹಳೇದು ಅಂದ್ಬಿಟ್ಟು, ಇಲ್ಲಿ ಹೊಸದಾಕ್ತೆ. ಸೊ ಒಂದು ರೌಂಡ್ ವಾಶ್ಗೂ ಕೂಡ ಬೆಳಗ್ಗೆನೇ ಹಾಕ್ಬಿಟ್ಟಿದ್ದರಿಂದ ಸೊ ಇವಾಗ ಅದನ್ನು ಒಣಗಾಕಬೇಕಾಗಿತ್ತು. ನೋಡಿ ಇದು ಬೆಳಗ್ಗೆ ಹಾಕಿದ್ದು ವಾಶ್ಗೆ. ಇರೋ ಬರೋದು ಯಾವ್ಯಾವ್ದೆಲ್ಲ ಯೂಸ್ ಮಾಡಿದ್ವಿ, ಸೊ ಅದನ್ನೆಲ್ಲ ಬೆಡ್ಶೀಟು ಬೆಡ್ ಸ್ಪ್ರೆಡ್ಸ್ ಎಲ್ಲ ಅದ್ರ ಹಿಂದಿನ ದಿನನೇ ಆಗಿತ್ತು. ಸೊ ಇದು ನನ್ನ ರೂಮಲ್ಲಿ ಇದ್ದಿದ್ದು ಬೆಡ್ ಸ್ಪ್ರೆಡ್ಡು, ಯಾಕೆಂದರೆ ಧೂಳೆಲ್ಲ ಸ್ವಲ್ಪ ಆಗಿರುತ್ತಲ್ವ, ಧೂಳೆಲ್ಲ ಕ್ಲೀನ್ ಮಾಡುವಾಗ ಅಂದ್ಬಿಟ್ಟು ಬೆಳಗ್ಗೆನೇ ತೆಗೆದು ವಾಶ್ಗೆ ಹಾಕ್ಬಿಟ್ಟಿದ್ದೆ. ನೋಡಿ ಫ್ಯಾನ್ ಎಷ್ಟು ಕ್ಲೀನಾಗಿ ಆಗಿದೆ. ಸೊ ಎಸ್ಪೆಷಲಿ ನನ್ನ ರೂಮಲ್ಲಿ ಬೇಗನೆ ಧೂಳು ಹಿಡಿಯುತ್ತೆ, ಯಾಕೆಂದರೆ ಬಾಲ್ಕನಿ ತುಂಬ ದೊಡ್ಡದಿರೋದ್ರಿಂದ ಗಾಳಿ ಅಂತೂ ಎದುರು ಗಾಳಿ ಬೀಸುತ್ತೆ. ಸೊ ಬಟ್ಟೆ ವಾಶ್ಗೆ ಹಾಕೋಕೆ ಹೋದಾಗ ನೋಡಿ ಎಷ್ಟು ಬಟ್ಟೆ ಕ್ಲಿಪ್ ಇದ್ರೂ ಅದು ಎಲ್ಲೆಲ್ಲಿ ಮಾಯ ಆಗುತ್ತೋ ಗೊತ್ತಾಗಲ್ಲ. ಸೊ ಇನ್ನೊಂದು ಜೊತೆ ತಂದಿದ್ದೆ, ಇನ್ನೊಂದು ಸೆಟ್ಟು ನಾವು ಮೊನ್ನೆ ರಿಲಯನ್ಸ್ ಮಾರ್ಟ್ಗೆ ಹೋಗಿದ್ದಾಗ. ನೋಡಿ ಪಾಪು ಬಟ್ಟೆ ನಮ್ಮದು ಮತ್ತು ನಮ್ಮದು ಬೆಡ್ ಸ್ಪ್ರೆಡ್ಸು, ಟವಲ್ಗಳಿರ್ಬೋದು, ಯಾವ್ಯಾವ್ದೆಲ್ಲ ಮುಡ್ಸ್ಕೊಂಡಿದ್ವಿ ಎಲ್ಲ ಒಂದು ರೌಂಡ್ ವಾಶ್ಗೆ ಹಾಕಿದೆ. ಎಲ್ಲನೂ ಕೂಡ ಒಣಗಾಕ್ತೆ ಬೆಳಿಗ್ಗೆನೇ. ಸೊ ಯಾಕೆಂತಂದರೆ ಬಿಸಿಲು ಇರುತ್ತಲ್ವ, ಇತ್ತೀಚೆಗಂತೂ ಬಿಸಿಲು ಚೆನ್ನಾಗಿ ಬರ್ತಿದೆ ನಮ್ಮ ಪುಣ್ಯಕ್ಕೆ. ಸೊ ಅದಕ್ಕೆ ಬಿಸಿಲಿಗೆ ಹಾಕಿದ್ದೆ. ಸೊ ಅದಾದಮೇಲೆ ನಮ್ಮ ಟೈಲರ್ ಅವ್ರು ಫೋನ್ ಮಾಡಿದರು, ಸ್ವಲ್ಪ ಬ್ಲೌಸ್ ಬಗ್ಗೆ ಒಂಚೂರು ಕೇಳೋಕ್ಕೆ ಮಾಡಿದರು. ಅಂದರೆ ಬಾರ್ಡರ್ ಮೇಲೇ ವರ್ಕ್ ಮಾಡಿದ್ರೆ ಅಷ್ಟು ಕಾಣಲ್ಲ, ಸೊ ಈ ಥರ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದರು. ಸೊ ಏಕೆಂದರೆ ಹೋದ ವರ್ಷದ ವರಮಹಾಲಕ್ಷ್ಮಿದು ಬ್ಲೌಸೇ ಹೊಲ್ಸಿರಲಿಲ್ಲ. ಸೊ ಇವಾಗ ಹೊಲಿಯೋಕೆ ಕೊಟ್ಟಿದ್ದೆ ಮೀನಾ ಬಜಾರಲ್ಲಿ. ಸೊ ಅವ್ರು ಕಾಲ್ ಮಾಡಿದರು.
ಬ್ಲೌಸ್ ಇದೆ ನೋಡಿ, ಇದು ಕೆಲಸ ಕಾಣಿಸಲ್ಲ ಅಂತ ಉಲ್ಟಾ ಮಾಡಿಸ್ಕೊಂಡಿರೋದು. ಬಾರ್ಡ್ರ್ ಮೇಲ್ಗಡೆ, ವರ್ಕ್ ಕೆಳಗಡೆ. ಬ್ಲೌಸ್ ನೆಕ್ ನೋಡಿ ಎದ್ದಿ ಕಾಣಿಸ್ತಾ ಇದೆ. ಗ್ರೀನ್ ಮೇಲೆ ಯೆಲ್ಲೋ ಕಲರ್. ಸಡನ್ಲಿ ಬಾರ್ಡ್ರ್ ಮೇಲೆ ಗ್ರೀನ್ ಕಲರ್ ಹೆಂಗೆ ಕಾಣಿಸುತ್ತೋ ಗೊತ್ತಿಲ್ಲ, ಅದಕ್ಕೆ ಈ ಕಡೆ ಬಾರ್ಡ್ರ್ ಹಾಕ್ಬಿಡ್ತೇನೆ, ಅದೇ ಥರ ಕಾಣಿಸುತ್ತೆ ಎಲ್ಲ.
ಸೊ ಅವರು ವರ್ಕ್ ಈ ಥರ ಮಾಡ್ತೀವಿ ಅಂತ ಹೇಳಿದರು. ಯಾಕೆಂದರೆ ಎಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನಲ್ಲೂ ಹೋದ್ ಸರಿ ಸ್ಯಾರಿ ತೊಗೊಂಡಿದ್ದು ನಾನು ದೇವ್ರಿಗೆ. ಸೊ ಅದಕ್ಕೇ ಬ್ಲೌಸು ಗ್ರೀನೇ ಇತ್ತು. ಸೊ ಅದಕ್ಕೋಸ್ಕರ ಅದಕ್ಕೆ ಎಲ್ಲೋಲಿ ವರ್ಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರು. ಸೊ ಅದಾದಮೇಲೆ ಬಾರ್ಡರ್ ಮೇಲೆ ಎಲ್ಲೋನೇ ಬಂದರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಸೊ ಅದಕ್ಕೆ ಸ್ವಲ್ಪ ಗ್ರೀನಲ್ಲಿ ಮಾಡ್ತೀವಿ ಅಂತ ಹೇಳಿದರು. ಸೊ ಅದಕ್ಕೆ ತೋರಿಸ್ಕೊಟ್ರು ಫಸ್ಟ್ ಈ ಥರ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಅವರು ಸಜೆಸ್ಟ್ ಮಾಡಿದ್ದಕ್ಕೆ ನಾನು ಆಯಿತು ಅಂತ ಹೇಳಿದೆ. ನೋಡಿ, ಈ ಒಂದು ಬ್ಲೌಸ್ಗೆ ಲೀಫ್ ಡಿಸೈನ್ ಇದೆ ಅಲ್ವಾ ಬಾರ್ಡರಲ್ಲಿ, ಸೊ ಅದಕ್ಕೋಸ್ಕರ ನಾನು ವರ್ಕು ಕೂಡ ಲೀಫ್ ಡಿಸೈನೇ ಬೇಕು ಅಂದ್ಬಿಟ್ಟು ಇದನ್ನು ಹುಡುಕಿ ಇದೇ ಥರ ಬೇಕು ಅಂತ ಅಂದ್ಬಿಟ್ಟು ಮಾಡಿಸ್ದೆ. ಈ ಥರ ಮೇನ್ ಮೇನ್ ವಿಷಯಗಳನ್ನ ನಾನು ಒಂದೊಂದನ್ನು ಸೆಲೆಕ್ಟ್ ಮಾಡಿದರೆ ಅದೇ ಬೇಕು ಅಂತ ಅಂದ್ಬಿಟ್ಟು ಮಾಡ್ತೀನಿ. ನೋಡಿ, ಇದು ಲೀಫ್ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಅದು ಲೀಫೇ ಬೇಕು ಅಂದ್ಬಿಟ್ಟು ಮಾಡಿಸಿದ್ದು. ಸೊ ಇನ್ನು ಚಿಕ್ಕ ಪುಟ್ಟ ಎಡಿಟ್ಸ್ಗಳು ಅಥವಾ ಏನಾದರೂ ಒಂದು ವಿಷಯಗಳನ್ನ ಅವ್ರೇನಾದರೂ ಹೇಳಿದ್ರೆ ನಾನು ಅದನ್ನು ಕೂಡ ಅವರ ಸಜೆಷನ್ನು ಕೂಡ ತಗೋತೀನಿ. ಯಾಕೆಂದರೆ ಅವರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತಲ್ವ ಯಾವ ರೀತಿ ಮಾಡಿದ್ರೆ ಯಾವ ರೀತಿ ಅಂತ. ಸೊ ಅದಕ್ಕೇ ಅದಾದಮೇಲೆ <clears throat> ಇದೆಲ್ಲ ನೋಡಿ ಕುಚ್ಚೆಲ್ಲ ಅವತ್ತು ಕಳಿಸಿದ್ರು. ಸೊ ಅದರಲ್ಲಿ ಒಂದು ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು, ಯಾಕೆಂದರೆ ಅವತ್ತು ನಾವು ರಾತ್ರಿ ಹೋಗಿ 9:30 ಆಗಿಬಿಟ್ಟಿತ್ತು. ಸೊ ಇವ್ರು ಇರಲಿಲ್ಲ, ಇನ್ನೊಬ್ರಿದ್ರು. ಸೊ ಅದಕ್ಕೇ ನಾನು ಈ ಕುಚ್ಚು ಸೆಲೆಕ್ಟ್ ಮಾಡಿದೆ. ಸೊ ಇದೆಲ್ಲ ಅವರು ಆನ್ಲೈನ್ ಇದರಲ್ಲಿ ವಾಟ್ಸಪ್ಪಲ್ಲೇ ಕಳಿಸ್ಬಿಟ್ಟು ನಾನು ಅವ್ರಿಗೆ ಇನ್ನೊಂದು ದಿನ ಹೇಳಿದೆ. ಅದಾದಮೇಲೆ ನೋಡಿ, ನಾನು ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ದೋಸೆನೇ ಹಾಕ್ಕೊಂಡೆ. ಅದಾದಮೇಲೆ ಪಾಡ್ಕ್ಯಾಸ್ಟ್ ಬರ್ತಾಯಿತ್ತು ಇವ್ರದ್ದು, ರಾಜೇಶ್ ಅವ್ರದ್ದು. ಅದ್ರ ಜೊತೆಗೆ ರೂಪಾ ಅಯ್ಯರ್ ಅವರು ನನ್ನ ಫೇವ್ರೇಟ್. ಸೊ ಅವ್ರದ್ದು ಕೂಡ ಪಾಡ್ಕ್ಯಾಸ್ಟ್ ನೋಡಿಕೊಂಡು ಊಟ ಎಲ್ಲ ಆಯಿತು. ಆಮೇಲೆ ಮಧ್ಯಾಹ್ನ ಹಾಗೇ ಒಂದು ಜ್ಯೂಸ್ ತಂದಿದ್ನಲ್ಲ, ಸೊ ಅದನ್ನೇ ಜ್ಯೂಸ್ ಕುಡಿದ್ಬಿಟ್ಟು ಸೊ ಹಾಗೆ ಟೈಮ್ ಸ್ಪೆಂಡ್ ಆಯಿತು ಅಂತ ಹೇಳ್ಬೋದು. ಒಂದು ಸ್ವಲ್ಪ ಹೊತ್ತು ಹಂಗೇ ರೆಸ್ಟ್ ಮಾಡಿಬಿಟ್ಟಿದ್ದೆ, ಕೈ ಬೇರೆ ನೋವ್ತಾಯಿತ್ತು ಕೆಲಸ ಎಲ್ಲ ಮಾಡಿ. ಆಮೇಲೆ ಈವ್ನಿಂಗ್ ಆಯಿತು. ಸೊ ಈವ್ನಿಂಗು ದೇವ್ರ ಪೂಜೆ ಎಲ್ಲ ಆ್ಯಸ್ ಯೂಶ್ವಲ್ ಸೋಮವಾರ ಅಲ್ವಾ, ಸೊ ಶಿವ ಸಹಸ್ರನಾಮ ಹಾಕ್ಬಿಟ್ಟು ದೇವ್ರಿಗೆಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಆಯಿತು. ಸೊ ಈವ್ನಿಂಗು ಪಾಪು ಮತ್ತು ನಮ್ಮಮ್ಮ ಬಂದರು. ಆಮೇಲೆ ಕಾಫಿ ಮಾಡಿ ಪಾಪುಗೂ ಕೂಡ ಹಾಲು ಕೊಟ್ಬಿಟ್ಟು ನಾನು ಕಾಫಿ ಮಾಡಿಕೊಂಡು ಕುಡಿದೆ. ಸೊ ರಾತ್ರಿಗೆ ಏನು ಊಟ ಅಂತ ಯೋಚನೆ ಮಾಡ್ತಿದ್ದಂಗೆ ಇದನ್ನು ಮೊಳಕೆ ಕಾಳು ಸಾಂಬಾರು ಮಾಡಿದರು ನಮ್ಮಮ್ಮ. ಸೊ ಅದು ರಾತ್ರಿ ಊಟಕ್ಕಾಯಿತು. ಸೊ ಅದಾದಮೇಲೆ ಹಾರ್ಲಿಕ್ಸ್ನ ಮಿಕ್ಸ್ ಮಾಡಿದ್ದೆ, ಪಾಪುಗೊಂದು ಸ್ವಲ್ಪ ನಾವು ಒಂಚೂರು ಕುಡಿಯೋಣ ಅಂತ ಅಂದ್ಬಿಟ್ಟು. ಸೊ ಆ್ಯಸ್ ಯೂಶ್ವಲ್ ರಾತ್ರಿ ಎಲ್ಲ ಇದನ್ನು ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಅಡುಗೆ ಮನೆಯೆಲ್ಲ ಒಂದ್ಸರಿ ಸೆಟ್ ಮಾಡಿಬಿಟ್ಟು ನಾನು ಮಲ್ಕೊಳ್ಳೋದು, ಯಾವುದನ್ನು ಹಂಗೆ ಬಿಡೋಲ್ಲ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ಮಿನಿ ವ್ಲಾಗ್ ಅಂತಲೇ ಅನ್ಬೋದು, ವರಮಹಾಲಕ್ಷ್ಮಿ ಒಂದು ಪ್ರಿಪ್ರೇಷನ್ದು.